Pulao ready to eat. ನನಗೆ ಮೊಸರು ಬಜ್ಜಿ ಇಷ್ಟ ಆಗಲ್ಲ, ಸೈಡ್ಸ್ ಏನು ಇಷ್ಟ ಆಗಲ್ಲ, ಹಂಗೆ ತಿನ್ನೋಕ್ಕೆ ಇಷ್ಟ. ಗೈಸ್, ನಾನು ಅದೇ ಶಂಖಪುಷ್ಪ ಬೀಜ ಹಾಕಿದ್ನಲ್ಲ ನೋಡಿ, ಎಷ್ಟೊಂದು ಗಿಡ ಬೆಳೀತದೆ. 4 ಗಿಡ ನನ್ನ ಕೈಯಲ್ಲಿ ಬೇಗ ಬೆಳೆಯುತ್ತೆ. ಇದು ದೊಡ್ಡ ಪತ್ರೆ. ಮಲ್ಲಿಗೆನೂ ಅಲ್ಲಲ್ಲಲ್ಲೆಲ್ಲ ಚಿಗುರು ಹೊಡಿತಾ ಇದೆ. ಇನ್ನೊಂದು ತೋರಿಸ್ತೀನಿ ರೀ. ಇಲ್ಲಿ ನೋಡಿ, ಇದು ಏನಂದರೆ ಇದು ಬ್ರಹ್ಮಕಮಲ. ಅದ್ರ ಹೂ ಬಿಟ್ಟಾಗ ತೋರಿಸ್ತೀನಿ. ನಾವು ಬ್ಯಾಂಗ್ಳೂರಲ್ಲಿದ್ದಾಗ ಪಕ್ಕದ ಮನೆ ಆಂಟಿ ಕೊಟ್ಟಿದ್ದದು ಗಿಡ ನನಗೆ. ಹಿಂಗೆ ಕಾಪಾಡ್ಕೊಂಬಂದಿದ್ದೀನಿ ಆ ಗಿಡ. ಆ ಗಿಡ ಹೆಂಗೆ ಹತ್ತಿತ್ತು ಅವ್ರ ಮನೇಲಿ ಅಂದರೆ ಒಂದು ಮರಕ್ಕೆ ಹತ್ತಿಸ್ಬಿಟ್ಟಿದ್ರು. ಫುಲ್ಲು ಹೂವುಗಳು. ಇಲ್ಲ ಅಂದರೂ ಒಂದು 50 60 100 ಬಿಡ್ತಿದ್ವಿ. ನೋಡೋಕ್ಕೆ ಚೆಂದ ಇತ್ತು ಆ ಗಿಡಗಳು. ಈಗ ಒಂದು ಸ್ವಲ್ಪ ಮಳೆ ಬಿಟ್ಟಿದೆ. ನಿನ್ನೆ ಮೊನ್ನೆ ಎಲ್ಲ ಎಷ್ಟು ಮಳೆ ಗೊತ್ತಾ? ಶಿವ ಶಿವ, ಸಿಕ್ಕಾಪಟ್ಟೆ ಮಳೆ. ನಂಗೆ ನಿಜವಾಗ್ಲೂ ಮಳೆ ಇಷ್ಟ ಆಗಲ್ಲ ಗೈಸ್. ವಾವ್, ನೋಡಿ ನೋಡಿ, ಸೂಪರ್. ನೋಡಿದ್ರಾ? ನೋಡಿ ಎಂಥ ಟೈಮಿಂಗಲ್ಲಿ ಬಂದಿದ್ದೀನಿ ನಾನು ಗೈಸ್. ಏನು ಗೊತ್ತಾ, ಈಗೊಂದು ರತ್ನ ಪಕ್ಷಿ ಯಾರೋಯ್ತು ನೋಡಿ. ಅದು ಎಂಥ ಒಳ್ಳೆ ಟೈಮಿಂಗಲ್ಲಿ ಬಂದೆ ನಾನು ಮೇಲ್ಗಡೆ. ನೋಡಬೇಕು ನೋಡಬೇಕಂತಿದೆ, ಯಾವಾಗಲೂ ಆ ಮರದಲ್ಲಿರುತ್ತೆ. ಖುಷಿಯಾಗೋಯ್ತು ನಂಗೆ ನೋಡಿ. ರತ್ನ ಪಕ್ಷಿ ನೋಡಿದ ದಿವಸ ಎಲ್ಲ ನಾವು ಫುಲ್ಲು ಖುಷಿಯಾಗಿರ್ತೀವಿ. ಎಲ್ಲದಕ್ಕೂ ಕಾರಣ ಮನಸ್ಸು. ಚಂದ್ರ ಮನಸ್ಸೋ ಜಾತಃ ಅಂತಾರೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮೇಲ್ಗಡೆ ಹೋಗೋಣ. ನಿನ್ನೆ ಬಂದು ನೋಡಿದ್ನ ಪಾಟಲ್ಲಿ ಮೇಲ್ಗಡೆ ಶಂಖಪುಷ್ಪದ ಬೀಜ ಹಾಕಿದ್ನಲ್ಲ, ಮೊನ್ನೆ ತೋರಿಸಿದ್ನಲ್ಲ, ಅದು ಗಿಡ ಬೆಳೆದಿತ್ತು. ನಿನ್ನೆ ತೋರಿಸೋಣ ನಿಮ್ಗೆ ನಾಳೆ ಅಂದ್ಕೊಂಡು ಈಗ ತಿಂಡಿ ತಿಂದು ಮೇಲೆ ಬಂದೆ. ನೋಡಿದ್ರೆ ರತ್ನ ಪಕ್ಷಿ. ವಾವ್, thank god. ದರ್ಶನ ಮಾಡಿಸಿದ್ದಕ್ಕೆ thank you.
ನನಗಂತೂ ಇದೆಲ್ಲ ಸಖತ್ ಇಷ್ಟ. ನಾನೊಂಥರ ಡಿಫ್ರೆಂಟ್ ಈ ಪ್ರಕೃತಿ, ಆಮೇಲೆ ಏನು ಹೇಳ್ತಾರೆ, ಮರ ಗಿಡಗಳು, ಪಕ್ಷಿಗಳು, ಗರುಡ ನೋಡಿ, ಅಲ್ಗರುಡ ಅಲ್ಗರುಡ ಹಾರಾಡ್ತಾ ಇದೆ. ಇಂಥವಕ್ಕೆ ಭಾರಿ ತಲೆಗೆ ಬರೋದು ಈ ಥರ ವಿಚಾರಗಳೇ ನನಗೆ ತಲೆಗೆ ಬರೋದು. ಏನು ಗೊತ್ತಾ ಗೈಸ್, ನಮ್ಮ ಮನಸ್ಸು ಯಾವಾಗಲೂ ಖುಷಿಯಾಗಿರಬೇಕು. ಒಳ್ಳೆ ಮನುಷ್ಯನಿಗೆ ಮನಸ್ಸು ಕೆಡೋದು ಯಾವಾಗ, ಚಿಂತೆಗೆ ನಮಗೆ ಯಾವಾಗ ಅವಕಾಶ ಆಗೋದು ಅಂದರೆ ನಾವು ಎಲ್ಲದಕ್ಕೂ ಅತಿ ಆಸೆ ಪಟ್ಟಾಗ. ಇರೋದ್ರಲ್ಲೇ ತೃಪ್ತಿ ಪಡುವಂಥ ನೇಚರು, ಇರೋದ್ರಲ್ಲೇ ತೃಪ್ತಿ ಪಡುವಂಥ ನೇಚರ್ ಯಾವಾಗ ಬರುತ್ತೆ ಅಂದರೆ ಚಂದ್ರ ನಮಗೆ ಒಳ್ಳೆಯ ಫಲನ ಕೊಟ್ಟಾಗ. ಇರೋದ್ರಲ್ಲೇ ತೃಪ್ತಿ ಪಡೋವಂಥ ನೇಚರು ಬಂದುಬಿಟ್ರೆ ನಮಗೆ ಆವಾಗ ನಮಗೆ ಜಾಸ್ತಿ ಅದು ಮಾಡಬೇಕು, ಇದು ಮಾಡಬೇಕು, ಅದು ಬೇಕು, ಇದು ಬೇಕು ಅನ್ನೋ ಆಸೆ ಇರಲ್ಲ. ಇರೋದ್ರಲ್ಲಿ ತೃಪ್ತಿ ಕೊಡೋಂಥ ನೇಚರು ಚಂದ್ರ ಕೊಡ್ತಾನೆ. ಚಂದ್ರ ಯಾವಾಗ ಕೊಡ್ತಾನೆ ಅಂದರೆ ನಾವು ಚಂದ್ರನ ಆರಾಧನೆ ಮಾಡೋದ್ರಿಂದ. ಹುಣ್ಣಿಮೆ ದಿವಸ ಆರಾಧನೆ ಮಾಡಬೇಕು. ನಮೋ ಚಂದ್ರಯ್ಯ ನಮೋ ಚಂದ್ರಯ್ಯ ಅನ್ಕೋಬೇಕು. ಒಂದು ಲೋಟ ಹಾಲಿಗೆ, ಒಂದು ಲೋಟಕ್ಕೆ ಹಾಲು ಹಾಕಿ ಅರ್ಘ್ಯ ಕೊಟ್ಟು ಚಂದ್ರನ ಪೂಜೆ ಮಾಡಬೇಕು. ಓಂ ಪೂರ್ಣಚಂದ್ರ ನಿಬಾನನಾಯ ನಮಃ, ಓಂ ಪೂರ್ಣಚಂದ್ರ ನಿಬಾನ ನಮಃ ಅನ್ಕೋಬೇಕು. ಮತ್ತು ಬಡವ್ರಿಗೆ, ಚಿಕ್ಕ ಮಕ್ಕಳಿಗೆಲ್ಲ ಹಾಲನ್ನ ದಾನ ಮಾಡ್ತಾ ಬರಬೇಕು. ಆವಾಗ ಚಂದ್ರ ನಮಗೆ ಉತ್ತಮ ಫಲನ ಕೊಡ್ತಾನೆ. ನಾವು ಮಾಡೋ ಕೆಲಸಗಳೇ ನಮಗೆ ಫಲಗಳಾಗಿ, ಒಳ್ಳೆಯ ಫಲಗಳಾಗಿ ಪರಿಣಮಿಸ್ತವೆ. ಇಲ್ವಾ ಪ್ರದೋಷ ದಿವಸ ನಾವು ಶಿವನ ಆರಾಧನೆ ಮಾಡಬೇಕಂತೆ, ಅಭಿಷೇಕಕ್ಕೆ ಹಾಲು ಕೊಡಬೇಕು, ಶಿವನಿಗೆ ತಂಬಿಟ್ಟು ಆರತಿ ಮಾಡಬೇಕು. ಆಗ ಪ್ರದೋಷ ದಿವಸ ನಾವು ಶಿವನ ಆರಾಧನೆ ಮಾಡೋದ್ರಿಂದ ಗಂಡನಿಗೆ ಬಲ ಬರುತ್ತಂತೆ, ಗಂಡ ಚೆನ್ನಾಗಿರ್ತಾನಂತೆ ಪ್ರದೋಷ ದಿವಸ ಪೂಜೆ ಮಾಡೋದ್ರಿಂದ. ಯಾರ್ಯಾರಿಗೆ ಗಂಡ ಚೆನ್ನಾಗಿರಬೇಕು, ಗಂಡ ಚೆನ್ನಾಗಿದ್ದರೆ ನಾವು ಚೆನ್ನಾಗಿದ್ದಂಗಲ್ವ. ಅವರಿಂದಲೇ ನಮಗೆ ಜೀವನ, ಅವರಿಂದಲೇ ನಮಗೆ ಅರಿಶಿನ ಕುಂಕುಮ ಭಾಗ್ಯ, ಅವರಿಂದಲೇ ನಮಗೆ ಸಮಾಜದಲ್ಲಿ ಬೆಲೆ, ಅವರಿದ್ರೇ ನಮಗೆ ಊಟ. ಫಸ್ಟು ಮನೆಗೆ ಪ್ರಿಫರೆನ್ಸ್ ಕೊಡಬೇಕು, ಹೊರಗಡೆಯವರಿಗೆಲ್ಲ, ಯೂಸ್ಲೆಸ್ಗಳಿಗೆಲ್ಲ ಬೆಲೆ ಕೊಡಬಾರ್ದು ನಾವು. ಫಸ್ಟು ಮನೆ, ನಮ್ಮ ಕಷ್ಟ ಸುಖಕ್ಕಾಗೋದು ಅವರೇ, ಅವರಿಗೆ ಬೆಲೆ ಕೊಡಬೇಕು. ಕೆಲವರು ಹೊರ್ಗಡೆಯವ್ರಿಗೆ ಬೆಲೆ ಕೊಟ್ಟು ಜೀವನಗಳ್ನ ಹಾಳು ಮಾಡ್ಕೊಂಬಿಡ್ತಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.